ನಮಸ್ಕಾರ ಕೇಳಿ ಸ್ಪರ್ಧಾರ್ಥಿಗಳೇ, ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ವಿಜಯ ಲಮಾಣಿ. ಇದು ಸಂಪೂರ್ಣ ಭಾರತ ಸಂವಿಧಾನ ಸರಣಿಯ ಕೊನೆಯ ವಿಡಿಯೋ ಆಗಿರುತ್ತಾ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರೂ ವಿಡಿಯೋಸ್ ನೋಡಿಲ್ಲ, ಹೋಗಿ ನೋಡಿ. ಒಂದಿನಿತು ಗೊಂದಲವಿಲ್ಲದೆ ಸಂಪೂರ್ಣ ಸಂವಿಧಾನದ ತರಗತಿಗಳು ಅಪ್ಲೋಡ್ ಮಾಡಿದ್ದೀನಿ. ಪ್ರತ್ಯೇಕ ಪ್ಲೇಲಿಸ್ಟ್ ಇದೆ, ಹೋಗಿ ನೋಡಿ. ಅಥವಾ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ at the rate of Viju seven two eight two, V J U seven two eight two. ಈ ವಿಡಿಯೋಸ್ ಮಾಡಲು ನನಗೆ ಬೆನ್ನೆಲುಬಾಗಿ ನಿಂತಹ ರಾಹುಲ್ ಲಮಾಣಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ವಿಡಿಯೋಸ್ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತಿನ ನಮ್ಮ ಚರ್ಚೆ ಶುರು ಮಾಡೋಣ. ಇಂದು ನಾವು ಭಾರತದ ಸಂವಿಧಾನದ ಒಂದು ಆ, ಬಹಳ ಮಹತ್ವದ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ. ಅದೇನಂದ್ರೆ ಸಂವಿಧಾನಾತ್ಮಕ ತಿದ್ದುಪಡಿಗಳು. ನಮ್ಮ ಸಂವಿಧಾನ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತಕ್ಕೆ ಜಾರಿಗೆ ಬಂತು. ಹೌದು, ಅದು ಅದೊಂದು ಸ್ಥಿರವಾದ, ಅಂದರೆ ಕಲ್ಲಿನಲ್ಲಿ ಕೆತ್ತಿದ ಹಾಗೆ ಇರೋ ಡಾಕ್ಯುಮೆಂಟ್ ಅಲ್ಲ. ಅದು ಕಾಲಕ್ಕೆ ತಕ್ಕಂತೆ ಬದಲಾಗುತ್ತಾ ಹೋಗುವ ಒಂದು ಒಂದು ಜೀವಂತ ದಾಖಲೆ ಅಂತ ಹೇಳ್ತಾರೆ. ಹೌದು, ಸಮಾಜ, ರಾಜಕೀಯ, ಆಡಳಿತದ ಅಗತ್ಯಗಳು ಬದಲಾದಂತೆ ಸಂವಿಧಾನ ಕೂಡ ಹೊಂದಿಕೊಳ್ಳಬೇಕಾಗುತ್ತೆ. ಅದಕ್ಕೆ ಈ ತಿದ್ದುಪಡಿಗಳು ಬೇಕೇ ಬೇಕು ಅಲ್ವಾ?
ಖಂಡಿತವಾಗಿ, ಅದೇನೇ ಸಂವಿಧಾನದ ಒಂದು ದೊಡ್ಡ ಶಕ್ತಿ.
ಇವತ್ತಿನ ನಮ್ಮ ಈ ಚರ್ಚೆಗೆ ನಾವು Important Constitutional Amendments in India Types Procedures ಅನ್ನೋ ಲೇಖನವನ್ನ ಆಧಾರವಾಗಿ ಇಟ್ಕೊಂಡಿದ್ದೀವಿ. ಇದರ ಸಹಾಯದಿಂದ ಈ ಪ್ರಮುಖ ತಿದ್ದುಪಡಿಗಳು ಯಾವುವು, ಯಾಕೆ ಮಾಡಿದ್ರು, ಹೇಗ್ ಮಾಡಿದ್ರು, ಮತ್ತೆ ನಮ್ಮ ದೇಶದ ಮೇಲೆ ಅವುಗಳ ಪರಿಣಾಮ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಒಳ್ಳೆ ವಿಷಯ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಹೇಳಿದಂತೆ ಸಂವಿಧಾನ ಒಂದು ಕ್ರಿಯಾತ್ಮಕ ದಾಖಲೆ, ಅದು ಬೆಳವಣಿಗೆ ಮತ್ತು ಬದಲಾವಣೆಗೆ ಸಮರ್ಥವಾಗಿರಬೇಕು ಅಂತ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಈ ತಿದ್ದುಪಡಿ ಅಂದ್ರೆ ಏನು, ಯಾಕೆ ಬೇಕು ಇದು?
ಸರಿ, ಸರಳವಾಗಿ ಹೇಳೋದಾದ್ರೆ ತಿದ್ದುಪಡಿ ಅಂದ್ರೆ ಸಂವಿಧಾನದ ಮೂಲ ಪಠ್ಯದಲ್ಲಿ ಮಾಡುವ ಒಂದು ಅಧಿಕೃತ ಬದಲಾವಣೆ ಅಷ್ಟೇ. ಅದು ಹೊಸ ನಿಯಮಗಳನ್ನ ಸೇರಿಸೋದಿರ್ಬೋದು, ಅಥವಾ ಈಗಿರೋ ನಿಯಮಗಳನ್ನ ಸ್ವಲ್ಪ ಬದಲಾಯಿಸೋದು, ಅಥವಾ ಕೆಲವೊಂದನ್ನ ತೆಗೆದುಹಾಕೋದು ಕೂಡ ಆಗಿರ್ಬೋದು.
ಓಕೆ.
ಯಾಕೆ ಬೇಕು ಅಂದ್ರೆ ಕಾಲ ಬದಲಾದಂತೆ ಸಮಾಜದ ಅಗತ್ಯತೆಗಳು, ಸವಾಲುಗಳು ಬದಲಾಗುತ್ತೆ ಅಲ್ವಾ? ಅದಕ್ಕೆ ತಕ್ಕಂತೆ ನಮ್ಮ ಕಾನೂನು, ನಮ್ಮ ಸಂವಿಧಾನ ಕೂಡ ಅಪ್ಡೇಟ್ ಆಗ್ಬೇಕು, ಪ್ರಸ್ತುತವಾಗಿರ್ಬೇಕು. ಅದಕ್ಕೆ ಈ ತಿದ್ದುಪಡಿಗಳು ಬೇಕೇ ಬೇಕು.
ಹ್ಮ್
ನಮ್ಮ ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿ, ಅಂದ್ರೆ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ಇದೆಯಲ್ಲ, ಅದು ಸಂಸತ್ತಿಗೆ ಈ ಅಧಿಕಾರವನ್ನ ಕೊಡುತ್ತೆ, ಸಂವಿಧಾನವನ್ನ ತಿದ್ದುಪಡಿ ಮಾಡುವ ಅಧಿಕಾರ. ಆದ್ರೆ ಇಲ್ಲೊಂದು ಮುಖ್ಯವಾದ ವಿಷಯ ಇದೆ, ಸಂವಿಧಾನದ ಮೂಲಭೂತ ರಚನೆ ಅಂತ. ಅದನ್ನ ಬದಲಾಯಿಸುವ ಹಾಗಿಲ್ಲ. ಅದರ ಬಗ್ಗೆ ಆಮೇಲೆ ಮಾತಾಡೋಣ.
ಓ ಸರಿ. ಆ ಮೂಲಭೂತ ರಚನೆ ಸಿದ್ಧಾಂತ, ಅದರ ಬಗ್ಗೆ ಕೇಳಿದ್ದೀನಿ.
ಹೌದು. ಇನ್ನೊಂದು ವಿಷಯ ಅಂದ್ರೆ ಎಲ್ಲಾ ತಿದ್ದುಪಡಿಗಳಿಗೂ ಒಂದೇ ಪ್ರೊಸೀಜರ್ ಇಲ್ಲ. ಕೆಲವು ಸುಲಭ, ಕೆಲವು ಸ್ವಲ್ಪ ಕಠಿಣ.
ಹೌದು, ಅದೇ.
ನಮ್ಯತೆ ಮತ್ತು ಬಿಗಿತನದ ಒಂದು ಬ್ಯಾಲೆನ್ಸ್ ಇರಬೇಕಲ್ಲ. ಸರಿ, ಈ ತಿದ್ದುಪಡಿಗಳ ಪ್ರಕಾರಗಳು ಅಂದ್ರೆ ಟೈಪ್ಸ್, ಅವುಗಳ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ? ಮುಖ್ಯವಾಗಿ ಎಷ್ಟು ವಿಧಗಳಿವೆ?
ಖಂಡಿತ. ಮುಖ್ಯವಾಗಿ ಮೂರು ವಿಧಗಳಾಗಿ ನಾವು ನೋಡಬಹುದು, ಅದಕ್ಕೆ ಬೇಕಾದ ಬಹುಮತದ ಆಧಾರದ ಮೇಲೆ. ಮೊದಲನೆಯದು ಸಂಸತ್ತಿನ ಸರಳ ಬಹುಮತ. ಇದು ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ರ ಕೆಳಗೆ ಬರೋದಿಲ್ಲ. ಅಂದ್ರೆ ಸದನದಲ್ಲಿ ಹಾಜರಿದ್ದು ವೋಟ್ ಹಾಕೋರಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ಒಪ್ಪಿದ್ರೆ ಸಾಕು.
ಓಕೆ, ಇದು ಸುಲಭವಾದ ವಿಧಾನ.
ಹೌದು. ಉದಾಹರಣೆಗೆ ಹೊಸ ರಾಜ್ಯಗಳನ್ನ ಸೇರಿಸ್ಕೊಳ್ಳೋದು ಅಥವಾ ಈಗಿರೋ ರಾಜ್ಯಗಳ ಗಡಿ ಹೆಸರು ಬದಲಾಯಿಸೋದು, ಪೌರತ್ವದ ನಿಯಮಗಳು, ವಿಧಾನ ಪರಿಷತ್ ರಚನೆ ಅಥವಾ ರದ್ದು ಮಾಡೋದು, ಇಂಥವೆಲ್ಲ ಈ ಸರಳ ಬಹುಮತದಿಂದಲೇ ಆಗುತ್ತೆ.
ಹ್ಮ್ ಸರಿ.
ಎರಡನೆಯದು ಸಂಸತ್ತಿನ ವಿಶೇಷ ಬಹುಮತ. ಇದು ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ರ ಅಡಿಯಲ್ಲೇ ಬರುತ್ತೆ. ಇದಕ್ಕೆ ಸ್ವಲ್ಪ ಜಾಸ್ತಿ ರಿಕ್ವೈರ್ಮೆಂಟ್ ಇದೆ. ಅಂದ್ರೆ ಪ್ರತಿ ಸದನದ ಒಟ್ಟು ಸದಸ್ಯರ ಸಂಖ್ಯೆಯಲ್ಲಿ ಬಹುಮತ ಇರಬೇಕು, ಅಂದ್ರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು. ಅದರ ಜೊತೆಗೆ ಆ ಸದನದಲ್ಲಿ ಹಾಜರಿದ್ದು ವೋಟ್ ಹಾಕೋರಲ್ಲಿ ಮೂರನೇ ಎರಡರಷ್ಟು ಟೂ ತ್ರೀ ಜನ ಒಪ್ಪಿಗೆ ಕೊಡ್ಬೇಕು.
ಓಹೋ, ಇದು ಸ್ವಲ್ಪ ಕಠಿಣ.
ಹೌದು. ನಮ್ಮ ಮೂಲಭೂತ ಹಕ್ಕುಗಳಿದೆಯಲ್ಲ, ಫಂಡಮೆಂಟಲ್ ರೈಟ್ಸ್ ಮತ್ತು ರಾಜ್ಯ ನಿರ್ದೇಶಕ ತತ್ವಗಳು ಡಿಪಿಎಸ್ಪಿ, ಇವುಗಳಿಗೆ ಸಂಬಂಧಪಟ್ಟ ಹೆಚ್ಚಿನ ತಿದ್ದುಪಡಿಗಳನ್ನ ಹೀಗೆ ಮಾಡ್ತಾರೆ.
ಸರಿ, ಅರ್ಥ ಆಯಿತು. ಇನ್ನು ಮೂರನೇ ವಿಧ.
ಅರ್ಧದಷ್ಟು ರಾಜ್ಯಗಳ ಅನುಮೋದನೆ. ಇದು ಎಲ್ಲಕ್ಕಿಂತ ಕಠಿಣವಾದ ಪ್ರಕ್ರಿಯೆ. ಇಲ್ಲಿ ಸಂಸತ್ತಿನ ವಿಶೇಷ ಬಹುಮತಂತೂ ಬೇಕೇ ಬೇಕು, ಅದರ ಜೊತೆಗೆ ನಮ್ಮ ದೇಶದ ಕನಿಷ್ಠ ಅರ್ಧದಷ್ಟು ರಾಜ್ಯಗಳ ವಿಧಾನಸಭೆಗಳು ಕೂಡ ಇದಕ್ಕೆ ಒಪ್ಪಿಗೆ ಕೊಡಬೇಕು. ಅವರಲ್ಲಿ ಸರಳ ಬಹುಮತ ಸಾಕು.
ಅಬ್ಬಾ, ಇದ್ಯಾಕಿಷ್ಟು ಕಠಿಣ?
ಯಾಕಂದ್ರೆ ಇದು ನಮ್ಮ ದೇಶದ ಒಕ್ಕೂಟ ವ್ಯವಸ್ಥೆ, ಅಂದ್ರೆ ಫೆಡರಲ್ ಸ್ಟ್ರಕ್ಚರ್ಗೆ ಸಂಬಂಧಪಟ್ಟ ವಿಷಯಗಳಿಗೆ, ಕೇಂದ್ರ ರಾಜ್ಯ ಸಂಬಂಧಗಳ ಮೇಲೆ ಪರಿಣಾಮ ಬೀರುವಂಥ ವಿಷಯಗಳು. ಉದಾಹರಣೆಗೆ ರಾಷ್ಟ್ರಪತಿ ಚುನಾವಣೆ ವಿಧಾನ, ಕೇಂದ್ರ ರಾಜ್ಯಗಳ ಅಧಿಕಾರ ಹಂಚಿಕೆ, ಸುಪ್ರೀಂ ಕೋರ್ಟ್ high court ಅಧಿಕಾರಗಳು, ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯ, ಇಂಥ ವಿಷಯಗಳನ್ನ ತಿದ್ದುಪಡಿ ಮಾಡಬೇಕಾದ್ರೆ ರಾಜ್ಯಗಳ ಒಪ್ಪಿಗೆ ಬೇಕು.
ಹೌದು, ಅದು ಸರಿ. ಒಕ್ಕೂಟ ವ್ಯವಸ್ಥೆಯ ಮೂಲ ತತ್ವಗಳನ್ನ ಸುಲಭವಾಗಿ ಬದಲಾಯಿಸಬಾರದು.
ಖಂಡಿತ. ಸ್ವತಃ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟನ್ನೇ ತಿದ್ದುಪಡಿ ಮಾಡಬೇಕಾದ್ರೂ ಇದೇ ಪ್ರೊಸೀಜರ್ ಫಾಲೋ ಮಾಡಬೇಕು.
ಸ್ಪಷ್ಟವಾಯಿತು. ಈ ಮೂರು ವಿಧಾನಗಳು ಸಂವಿಧಾನದ ಸ್ಥಿರತೆ ಮತ್ತು ಬದಲಾಗುವ ಅಗತ್ಯಗಳ ನಡುವೆ ಒಂದು ಸಮತೋಲನವನ್ನ ಕಾಪಾಡಿಕೊಳ್ಳೋಕೆ ಸಹಾಯ ಮಾಡುತ್ತೆ. ಸರಿ, ಈಗ ಕೆಲವು ಪ್ರಮುಖ ಆ, ಐತಿಹಾಸಿಕ ತಿದ್ದುಪಡಿಗಳ ಬಗ್ಗೆ ನೋಡೋಣ. ನಮ್ಮ ದೇಶದ ಮೇಲೆ ದೊಡ್ಡ ಪರಿಣಾಮ ಬೀರಿದ ಕೆಲವು ತಿದ್ದುಪಡಿಗಳು ಯಾವುವು?
ಹೌದು, ಸುಮಾರು ನೂರಾರು ತಿದ್ದುಪಡಿಗಳಾಗಿವೆ ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ಮೂರರ ಕೊನೆಗೆ. ಎಲ್ಲದರ ಬಗ್ಗೆ ಮಾತಾಡೋದು ಕಷ್ಟ, ಆದರೆ ಕೆಲವು ತುಂಬಾ ಮುಖ್ಯವಾದವುಗಳನ್ನು ನೋಡೋಣ. ಮೊದಲನೆಯದಾಗಿ ಒಂದನೇ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ನೂರ ಐವತ್ತೊಂದು. ನೋಡಿ, ಸಂವಿಧಾನ ಜಾರಿಯಾಗಿ ಒಂದೇ ವರ್ಷದಲ್ಲಿ.
ಹೌದು, ಅಷ್ಟು ಬೇಗನೆ ಯಾಕೆ
ಆಗಿನ ಸಂದರ್ಭ ಹಾಗಿತ್ತು. ಮುಖ್ಯವಾಗಿ ಭೂ ಸುಧಾರಣಾ ಕಾನೂನುಗಳು, ಅಂದ್ರೆ ಜಮೀನ್ದಾರಿ ಪದ್ಧತಿ ರದ್ದು ಮಾಡುವ ಕಾನೂನುಗಳನ್ನ ಕೋರ್ಟ್ನಲ್ಲಿ ಪ್ರಶ್ನಿಸದಂತೆ ರಕ್ಷಣೆ ಕೊಡಬೇಕಿತ್ತು. ಅದಕ್ಕೆ ಒಂಬತ್ತನೇ ಶೆಡ್ಯೂಲ್ ಅಂತ ಒಂದನ್ನ ಸೇರ್ಸಿದ್ರು.
ಓ, ಆ ಒಂಬತ್ತನೇ ಶೆಡ್ಯೂಲ್. ಅದರಲ್ಲಿ ಹಾಕಿದ ಕಾನೂನುಗಳನ್ನ ನ್ಯಾಯಾಂಗ ವಿಮರ್ಶೆಗೆ ಒಳಪಡಿಸೋದು ಕಷ್ಟ ಅಂತಾರಲ್ಲ?
ಹೌದು, ಆರಂಭದಲ್ಲಿ ಹಾಗೇ ಇತ್ತು. ನಂತರ ಅದರಲ್ಲೂ ಬದಲಾವಣೆಗಳಾದ್ವು. ಆ ತಿದ್ದುಪಡಿಯಲ್ಲಿ ವಾಕ್ ಸ್ವಾತಂತ್ರ್ಯದ ಮೇಲೆ ಸಮಂಜಸ ನಿರ್ಬಂಧ ಹಾಕೋ ಅವಕಾಶ ಬಂತು, ಮತ್ತೆ ಹಿಂದುಳಿದ ವರ್ಗಗಳಿಗೆ ವಿಶೇಷ ಸೌಲಭ್ಯ ಕೊಡೋಕೆ ರಾಜ್ಯಕ್ಕೆ ಅಧಿಕಾರ ಸಿಕ್ತು.
ಆರಂಭದ ವರ್ಷಗಳ ಸವಾಲುಗಳಿಗೆ ಅದು ಒಂದು ಸ್ಪಂದನೆಯಾಗಿತ್ತು. ಇದರ ನಂತರ ರಾಜ್ಯಗಳ ವಿಚಾರದಲ್ಲಿ ಒಂದು ದೊಡ್ಡ ಬದಲಾವಣೆ ಆಯ್ತಲ್ವಾ?
ಅದೇ ಏಳನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರು. ಭಾಷಾವಾರು ಪ್ರಾಂತ್ಯಗಳ ರಚನೆಗೆ ದೊಡ್ಡ ಹೋರಾಟವೇ ನಡೆದಿತ್ತು. ಅದರ ಫಲವಾಗಿ ರಾಜ್ಯಗಳ ಪುನರ್ವಿಂಗಡಣೆ ಆಯಿತು.
ಹೌದು, ರಾಜ್ಯ ಪುನರ್ವಿಂಗಡಣಾ ಆಯೋಗದ ವರದಿ ಆಧರಿಸಿ.
ಹೌದು. ಮೊದಲು ಎ, ಬಿ, ಸಿ, ಡಿ ಅಂತ ರಾಜ್ಯಗಳ ವರ್ಗೀಕರಣ ಇತ್ತು. ಅದನ್ನೆಲ್ಲ ತೆಗೆದು ಹದಿನಾಲ್ಕು ರಾಜ್ಯಗಳು ಮತ್ತು ಆರು ಕೇಂದ್ರಾಡಳಿತ ಪ್ರದೇಶಗಳನ್ನ ರಚಿಸಿದ್ರು. ಹಾಗೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ಒಂದೇ high court ಇರಬಹುದು ಅಂತನೂ ಅವಕಾಶ ಮಾಡಿಕೊಟ್ರು.
ಇದು ಭಾರತದ ನಕ್ಷೆಯನ್ನೇ ಬದಲಾಯಿಸಿದ ತಿದ್ದುಪಡಿ. ಸರಿ, ಮುಂದೆ ಹೋಗ್ತಾ ಎಪ್ಪತ್ತರ ದಶಕದಲ್ಲಿ ಕೆಲವು ಬಹಳ ಚರ್ಚೆಗೆ ಗ್ರಾಸವಾದ ತಿದ್ದುಪಡಿಗಳು ಬರ್ತವೆ. ನಲವತ್ತೆರಡನೇ ತಿದ್ದುಪಡಿ ಮುಖ್ಯವಾಗಿ. ಅದಕ್ಕೂ ಮುನ್ನ ಇಪ್ಪತ್ನಾಲ್ಕನೇ ತಿದ್ದುಪಡಿ.
ಹೌದು, ಇಪ್ಪತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಇದು ಗೋಲಕ್ನಾಥ್ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪಿಗೆ ಒಂದು ರೀತಿ ಪ್ರತಿಕ್ರಿಯೆ. ಆ ಕೇಸ್ನಲ್ಲಿ ಮೂಲಭೂತ ಹಕ್ಕುಗಳನ್ನ ತಿದ್ದುಪಡಿ ಮಾಡೋ ಅಧಿಕಾರ ಸಂಸತ್ತಿಗೆ ಇಲ್ಲ ಅಂತ ಕೋರ್ಟ್ ಹೇಳಿತು.
ಓ, ಹಾಗಾಗಿ ಸಂಸತ್ತು ತನ್ನ ಅಧಿಕಾರವನ್ನು ಪ್ರತಿಪಾದಿಸಬೇಕಾಯಿತು.
ಹೌದು, ಈ ಇಪ್ಪತ್ನಾಲ್ಕನೇ ತಿದ್ದುಪಡಿ ಸಂಸತ್ತಿಗೆ ಮೂಲಭೂತ ಹಕ್ಕುಗಳು ಸೇರಿದಂತೆ ಸಂವಿಧಾನದ ಯಾವುದೇ ಭಾಗವನ್ನ ತಿದ್ದುಪಡಿ ಮಾಡೋ ಅಧಿಕಾರ ಇದೆ ಅಂತ ಸ್ಪಷ್ಟಪಡಿಸಿತು. ಅಷ್ಟೇ ಅಲ್ಲ, ರಾಷ್ಟ್ರಪತಿಗಳು ಸಂವಿಧಾನ ತಿದ್ದುಪಡಿ ಮಸೂದೆಗೆ ಒಪ್ಪಿಗೆ ಕೊಡ್ಲೇಬೇಕು, ಅದನ್ನ ವಾಪಸ್ ಕಳ್ಸೋ ಹಾಗಿಲ್ಲ ಅಂತಾನೂ ಹೇಳಿತು.
ಸಂಸತ್ತಿನ ಪರಮಾಧಿಕಾರವನ್ನ ಸ್ಥಾಪಿಸೋ ಪ್ರಯತ್ನ. ಇದರ ನಂತರ ಬಂದಿದ್ದೇ ಕಿರು ಸಂವಿಧಾನ ಅಂತ ಕರೆಸ್ಕೊಳ್ಳೋ ನಲವತ್ತೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತಾರು. ತುರ್ತು ಪರಿಸ್ಥಿತಿ ಸಮಯದಲ್ಲಿ ತಂದಿದ್ದು ಅಲ್ವಾ ಇದು?
ಹೌದು, ಇದು ಅತಿ ದೊಡ್ಡ ಮತ್ತು ವ್ಯಾಪಕವಾದ ತಿದ್ದುಪಡಿ. ಅದಕ್ಕೆ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತಾರೆ. ಇದರಲ್ಲಿ ಹಲವಾರು ಬದಲಾವಣೆಗಳಾದವು. ಮುಖ್ಯವಾಗಿ ಸಂವಿಧಾನದ ಪೀಠಿಕೆಗೆ ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ ಅನ್ನೋ ಮೂರು ಪದಗಳನ್ನ ಸೇರಿಸಿದ್ರು.
ಹ್ಮ್ socialist, secular, integrity.
ಮಂಡಳದ ಸಲಹೆಯಂತೆ ನಡ್ಕೋಬೇಕು ಅನ್ನೋದನ್ನ ಕಡ್ಡಾಯ ಮಾಡಿದ್ರು. ಲೋಕಸಭೆ, ವಿಧಾನಸಭೆಗಳ ಅವಧಿಯನ್ನ ಐದರಿಂದ ಆರು ವರ್ಷಕ್ಕೆ ಹೆಚ್ಚಿಸಿದ್ರು.
ಆ ಅವಧಿ ಹೆಚ್ಚಳದ ವಿಷಯ ಬಹಳ ವಿವಾದ ಸೃಷ್ಟಿಸಿತ್ತು.
ಹೌದು, ಆಮೇಲದನ್ನ ಬದಲಾಯಿಸಿದ್ರು. ಇನ್ನು ಶಿಕ್ಷಣ, ಅರಣ್ಯ, ವನ್ಯಜೀವಿ ಸಂರಕ್ಷಣೆ ಇಂತಹ ಐದು ವಿಷಯಗಳನ್ನ ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ವರ್ಗಾಯಿಸಿದ್ರು.
ಅಂದ್ರೆ ಕೇಂದ್ರಕ್ಕೂ ಆ ವಿಷಯಗಳಲ್ಲಿ ಕಾನೂನು ಮಾಡೋ ಅಧಿಕಾರ ಸಿಕ್ತು.
ಹೌದು, ಆಡಳಿತಾತ್ಮಕ ನ್ಯಾಯಮಂಡಳಿಗಳ ಸ್ಥಾಪನೆಗೂ ಅವಕಾಶ ಮಾಡಿಕೊಟ್ರು.
ಒಟ್ಟಿನಲ್ಲಿ ಇದು ಕೇಂದ್ರ ಸರ್ಕಾರದ ಅಧಿಕಾರವನ್ನ ಬಹಳಷ್ಟು ಹೆಚ್ಚಿಸಿತು.
ಇದರ ಪರಿಣಾಮಗಳನ್ನು ಸರಿಪಡಿಸಲು ಅಥವಾ ಕೆಲವು ಬದಲಾವಣೆಗಳನ್ನ ಹಿಂಪಡೆಯಲು ಮುಂದಿನ ಸರ್ಕಾರ ಒಂದು ಪ್ರಮುಖ ತಿದ್ದುಪಡಿ ತಂತು. ಅದೇ ನಲವತ್ನಾಲ್ಕನೇ ತಿದ್ದುಪಡಿ.
ಹೌದು, ನಲವತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ತುರ್ತು ಪರಿಸ್ಥಿತಿ ನಂತರ ಬಂದ ಜನತಾ ಸರ್ಕಾರ ನಲವತ್ತೆರಡನೇ ತಿದ್ದುಪಡಿಯ ಕೆಲವೊಂದು ವಿವಾದಾತ್ಮಕ ಅಂಶಗಳನ್ನ ಸರಿಪಡಿಸೋಕೆ ಇದನ್ನ ತಂತು. ಮುಖ್ಯವಾಗಿ ಲೋಕಸಭಾ, ವಿಧಾನಸಭೆಗಳ ಅವಧಿಯನ್ನ ಮತ್ತೆ ಐದು ವರ್ಷಕ್ಕೆ ಇಳಿಸಿದ್ರು.
ಹ್ಮ್
ಆಸ್ತಿ ಹಕ್ಕನ್ನ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದು ಅದನ್ನ ಕೇವಲ ಒಂದು ಕಾನೂನುಬದ್ಧ ಹಕ್ಕಾಗಿ ಆರ್ಟಿಕಲ್ ತ್ರೀ ಹಂಡ್ರೆಡ್ ಎ ಅಡಿಯಲ್ಲಿ ಮಾಡಿದ್ರು. ಇದು ಬಹಳ ದೊಡ್ಡ ಬದಲಾವಣೆ.
ಹೌದು, right to property fundamental right ಆಗಿ ಉಳಿಲಿಲ್ಲ.
ಇನ್ನು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋಕೆ ಇದ್ದ ಆಂತರಿಕ ಕ್ಷೋಭೆ, ಇಂಟರ್ನಲ್ ಡಿಸ್ಟರ್ಬೆನ್ಸ್ ಅನ್ನೋ ಪದ ಇದೆಯಲ್ಲ, ಅದು ಸ್ವಲ್ಪ ಅಸ್ಪಷ್ಟವಾಗಿತ್ತು. ಅದರ ಬದಲು ಸಶಸ್ತ್ರ ಬಂಡಾಯ, ಆರ್ಮ್ಡ್ ರೆಬೆಲಿಯನ್ ಅನ್ನೋ ಸ್ಪಷ್ಟವಾದ ಪದವನ್ನ ಬಳಸಿದ್ರು.
ಹ್ಮ್ ಅದು ದುರುಪಯೋಗ ತಡೆಯೋಕೆ ಸಹಾಯ ಮಾಡಿರ್ಬೋದು.
ಖಂಡಿತ. ಇನ್ನೊಂದು ಅತಿ ಮುಖ್ಯವಾದ ವಿಷಯ ಅಂದ್ರೆ, ತುರ್ತು ಪರಿಸ್ಥಿತಿ ಜಾರಿಯಲ್ಲಿದ್ದಾಗ್ಲೂ ಸಹ ಆರ್ಟಿಕಲ್ ಟ್ವೆಂಟಿ ಅಪರಾಧಗಳ ವಿರುದ್ಧ ರಕ್ಷಣೆ ಮತ್ತು ಆರ್ಟಿಕಲ್ ಟ್ವೆಂಟಿ ಒನ್ ಜೀವಿಸುವ ಹಕ್ಕು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯ ಅಡಿಯ ಹಕ್ಕುಗಳನ್ನ ಸಸ್ಪೆಂಡ್ ಮಾಡೋಕಾಗಲ್ಲ ಅಂತ ಸ್ಪಷ್ಟಪಡಿಸಿದ್ರು.
ಇದು ವ್ಯಕ್ತಿ ಸ್ವಾತಂತ್ರ್ಯದ ದೃಷ್ಟಿಯಿಂದ ಬಹಳ ಮಹತ್ವದ್ದು. ಈ ನಲವತ್ತೆರಡು ಮತ್ತು ನಲವತ್ನಾಲ್ಕನೇ ತಿದ್ದುಪಡಿಗಳು ನಿಜಕ್ಕೂ ಸಂಸತ್ತಿನ ಅಧಿಕಾರ ಮತ್ತು ನಾಗರಿಕರ ಹಕ್ಕುಗಳ ನಡುವಿನ ಸಂಘರ್ಷ ಮತ್ತು ಸಮತೋಲನವನ್ನ ತೋರಿಸುತ್ತೆ.
ಹೌದು.
ಇವುಗಳ ನಂತರ ಸಾಮಾಜಿಕ ನ್ಯಾಯ, ಪ್ರಜಾಪ್ರಭುತ್ವ ವಿಕೇಂದ್ರೀಕರಣ ಇವುಗಳ ಕಡೆಗೂ ಗಮನಹರಿಸಿದ ತಿದ್ದುಪಡಿಗಳು ಬಂದುವಲ್ವಾ? ಉದಾಹರಣೆಗೆ ಪಕ್ಷಾಂತರ ನಿಷೇಧ.
ಹೌದು, ಐವತ್ತೆರಡನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದು. ಇದನ್ನ ಸಾಮಾನ್ಯವಾಗಿ ಪಕ್ಷಾಂತರ ವಿರೋಧಿ ಕಾನೂನು ಅಂತ ಕರೀತಾರೆ. ಆಯಾರಾಮ್ ಗಯಾರಾಮ್ ರಾಜಕೀಯವನ್ನ ತಡೆಯಕ್ಕೆ ಇದನ್ನ ತಂದ್ರು.
ಅಂದ್ರೆ ಶಾಸಕರು, ಸಂಸದರು ಸುಲಭವಾಗಿ ಪಕ್ಷ ಬದಲಾಯಿಸೋದನ್ನ ನಿಯಂತ್ರಿಸೋಕೆ?
ಹೌದು, ಅದಕ್ಕಾಗಿ ಸಂವಿಧಾನಕ್ಕೆ ಹತ್ತನೇ ಶೆಡ್ಯೂಲ್ ಸೇರ್ಸಿದ್ರು. ಇದರ ಪ್ರಕಾರ ಕೆಲವು ಸಂದರ್ಭಗಳಲ್ಲಿ ಪಕ್ಷ ಬದಲಾಯಿಸಿದ್ರೆ ಸದಸ್ಯತ್ವ ಅನರ್ಹಗೊಳ್ಳುತ್ತೆ.
ಇದರ ಜೊತೆಗೆ ಮತದಾನದ ವಯಸ್ಸನ್ನು ಇಳಿಸಿದ್ದು.
ಅದು ಅರವತ್ತೊಂದನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಮತದಾನದ ವಯಸ್ಸನ್ನ ಇಪ್ಪತ್ತೊಂದರಿಂದ ಹದಿನೆಂಟು ವರ್ಷಕ್ಕೆ ಇಳಿಸಿದ್ರು. ಇದರಿಂದ ದೇಶದ ಕೋಟ್ಯಾಂತರ ಯುವಕ ಯುವತಿಯರಿಗೆ ಮತದಾನದ ಹಕ್ಕು ಬೇಗ ಸಿಕ್ತು. ಪ್ರಜಾಪ್ರಭುತ್ವದಲ್ಲಿ ಅವರ ಭಾಗವಹಿಸುವಿಕೆ ಹೆಚ್ಚಾಯಿತು.
ಹ್ಮ್ ಇದು ಯುವಜನತೆಯನ್ನ ರಾಜಕೀಯ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸಿತು. ಇನ್ನೊಂದು ಮಹತ್ವದ ಮೈಲಿಗಲ್ಲು ಅಂದ್ರೆ ಡೆಪ್ಪತ್ಮೂರು ಮತ್ತು ಡೆಪ್ಪತ್ನಾಲ್ಕನೇ ತಿದ್ದುಪಡಿಗಳು ಸ್ಥಳೀಯ ಸರ್ಕಾರಗಳಿಗೆ ಸಂಬಂಧಿಸಿದ್ದು.
ಹೌದು, ಅವು ನಿಜಕ್ಕೂ ಲ್ಯಾಂಡ್ಮಾರ್ಕ್ ತಿದ್ದುಪಡಿಗಳು. ಡೆಪ್ಪತ್ಮೂರನೇ ಮತ್ತು ಡೆಪ್ಪತ್ನಾಲ್ಕನೇ ತಿದ್ದುಪಡಿ ಕಾಯ್ದೆಗಳು ಸಾವಿರದ ಒಂಬೈನೂರ ತೊಂಬತ್ತೆರಡು.
ಇವು ಸ್ಥಳೀಯ ಸ್ವಯಂ ಆಡಳಿತ ಸಂಸ್ಥೆಗಳಿಗೆ, ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಎಪ್ಪತ್ಮೂರನೇ ಮತ್ತು ನಗರ ಪ್ರದೇಶಗಳಲ್ಲಿ ನಗರ ಪಾಲಿಕೆ, ಪುರಸಭೆಗಳಿಗೆ ಎಪ್ಪತ್ನಾಲ್ಕನೇ ಸಾಂವಿಧಾನಿಕ ಸ್ಥಾನಮಾನವನ್ನ ಕೊಟ್ವು.
ಅದಕ್ಕೂ ಮೊದಲು ಅವುಗಳಿಗೆ ಸಂವಿಧಾನಾತ್ಮಕ ಮಾನ್ಯತೆ ಇರಲಿಲ್ವಾ?
ಇರಲಿಲ್ಲ. ಅವು ರಾಜ್ಯ ಸರ್ಕಾರಗಳ ಕಾಯ್ದೆಗಳ ಅಡಿಯಲ್ಲಿ ಬರ್ತಿದ್ವು, ರಾಜ್ಯಗಳ ನಿಯಂತ್ರಣದಲ್ಲಿದ್ವು. ಈ ತಿದ್ದುಪಡಿಗಳು ಅವುಗಳಿಗೆ ಸ್ವಾಯತ್ತತೆ, ಅಧಿಕಾರ, ಜವಾಬ್ದಾರಿ, ಆರ್ಥಿಕ ಮೂಲಗಳ ಬಗ್ಗೆ ಸ್ಪಷ್ಟತೆ ತಂದುಕೊಟ್ವು. ಸಂವಿಧಾನಕ್ಕೆ ಹನ್ನೊಂದನೇ ಮತ್ತು ಹನ್ನೆರಡನೇ ಶೆಡ್ಯೂಲ್ಗಳನ್ನ ಸೇರಿಸಿ ಅವುಗಳ ಕಾರ್ಯಗಳ ಪಟ್ಟಿಯನ್ನೇ ನೀಡಿದ್ರು.
ಮಹಿಳಾ ಮೀಸಲಾತಿ ಕೂಡ ಇದರಲ್ಲೇ ಬಂತು ಅಲ್ವಾ?
ಹೌದು, ಅತ್ಯಂತ ಮುಖ್ಯವಾಗಿ ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಸ್ಥಾನ ಮೀಸಲಾತಿಯನ್ನ ಕಡ್ಡಾಯ ಮಾಡಿದ್ರು. ಇದು ತಳಮಟ್ಟದಲ್ಲಿ ಮಹಿಳಾ ನಾಯಕತ್ವ ಬೆಳೆಯೋಕೆ ದೊಡ್ಡ ಕೊಡುಗೆ ನೀಡಿದೆ.
ಶಿಕ್ಷಣದ ಹಕ್ಕಿನ ಬಗ್ಗೆ ಹೇಳೋದಾದ್ರೆ, ಅದನ್ನು ಮೂಲಭೂತ ಹಕ್ಕಾಗಿಸಿದ್ದು?
ಅದು ಎಂಬತ್ತಾರನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಎರಡು. ಇದು ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಮೂಲಭೂತ ಹಕ್ಕಾಗಿ ಆರ್ಟಿಕಲ್ ಟ್ವೆಂಟಿ ಒನ್ ಎಗೆ ಸೇರಿಸಿತ್ತು. ಇದು ಭಾರತದಲ್ಲಿ ಶಿಕ್ಷಣದ ಸಾರ್ವತ್ರೀಕರಣಕ್ಕೆ ಒಂದು ದೊಡ್ಡ ಹೆಜ್ಜೆ. ಜೊತೆಗೆ ಪೋಷಕರ ಮೇಲೆ ಒಂದು ಮೂಲಭೂತ ಕರ್ತವ್ಯವನ್ನು article fifty one A K ಹೇರಿತು, ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದು.
ಓಕೆ. ಇತ್ತೀಚಿನ ವರ್ಷಗಳಲ್ಲೂ ಕೆಲವು ಪ್ರಮುಖ ತಿದ್ದುಪಡಿಗಳಾಗಿವೆ. ಜಿಎಸ್ಟಿ ಬಂತು, ಇಡಬ್ಲ್ಯೂಎಸ್ ಮೀಸಲಾತಿ, ಮಹಿಳಾ ಮೀಸಲಾತಿ ಮಸೂದೆ.
ಹೌದು, ನೂರ ಒಂದನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿನಾರು ಇಡೀ ದೇಶಕ್ಕೆ ಒಂದೇ ಪರೋಕ್ಷ ತೆರಿಗೆ ವ್ಯವಸ್ಥೆ, ಅಂದ್ರ ಜಿಎಸ್ಟಿ, ಸರಕು ಮತ್ತು ಸೇವಾ ತೆರಿಗೆ ತಂತು. ಒಂದು ರಾಷ್ಟ್ರ ಒಂದು ತೆರಿಗೆ ಅನ್ನೋ ಗುರಿಯೊಂದಿಗೆ.
ಇದು ಆರ್ಥಿಕ ಸುಧಾರಣೆಯ ದೊಡ್ಡ ಹೆಜ್ಜೆ.
ಹೌದು. ಇಂದು ನೂರ ಮೂರನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಇಡಬ್ಲ್ಯೂಎಸ್ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹತ್ತು ಪರ್ಸೆಂಟ್ ಮೀಸಲಾತಿ ನೀಡಿತು. ಮತ್ತು ತೀರಾ ಇತ್ತೀಚೆಗೆ ಬಂದ ನೂರ ಆರನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ ಮೂರು, ನಾರಿ ಶಕ್ತಿ ವಂದನ್ ಅಧಿನಿಯಂ, ಇದು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಮುದ್ದೂರರಷ್ಟು ಸೀಟುಗಳನ್ನ ಮೀಸಲಿಡಲು ಅವಕಾಶ ಕಲ್ಪಿಸಿದೆ.
ಆದರೆ ಇದು ತಕ್ಷಣಕ್ಕೆ ಜಾರಿಯಾಗಲ್ಲ ಅಲ್ವಾ?
ಹೌದು, ಮುಂದಿನ ಜನಗಣತಿ ಮತ್ತು ಕ್ಷೇತ್ರ ಪುನರ್ವಿಂಗಡಣೆ ಆದ ನಂತರವಷ್ಟೇ ಇದು ಜಾರಿಗೆ ಬರುತ್ತೆ.
ಸರಿ, ಇಷ್ಟೆಲ್ಲ ತಿದ್ದುಪಡಿಗಳನ್ನ ನೋಡಿದಾಗ ಸಂವಿಧಾನವನ್ನ ಬದಲಾಯಿಸೋಕೆ ಸಂಸತ್ತಿಗೆ ಅಪಾರ ಅಧಿಕಾರ ಇದೆ ಅನ್ಸುತ್ತೆ. ಆದರೆ ಈ ಅಧಿಕಾರಕ್ಕೆ ಮಿತಿಗಳೇ ಇಲ್ವಾ? ಏನ್ ಬೇಕಾದರೂ ಬದಲಾಯಿಸ್ಬೋದಾ? ಇಲ್ಲಿ ನೀವು ಹೇಳಿದ ಮೂಲಭೂತ ರಚನೆ ಸಿದ್ಧಾಂತ ಬರುತ್ತಾ?
ಖಂಡಿತ. ನೀವು ಕೇಳಿದ್ದು ಬಹಳ ಮುಖ್ಯವಾದ ಪ್ರಶ್ನೆ. ಸಂಸತ್ತಿನ ಅಧಿಕಾರ ಅಪಾರವಾಗಿದ್ರೂ ಅದು ಅನಿಯಂತ್ರಿತ ಅಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಬಂದ Kesavananda Bharati versus State of Kerala ಪ್ರಕರಣ ಇದೆಯಲ್ಲ, ಅದು ಭಾರತದ ಸಾಂವಿಧಾನಿಕ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಅದ್ಭುತವಾದ ಸಿದ್ಧಾಂತವನ್ನ ಪ್ರತಿಪಾದಿಸಿತು. ಅದೇ ಮೂಲಭೂತ ರಚನೆ ಸಿದ್ಧಾಂತ.
ಏನಿದು ಸಿದ್ಧಾಂತ?
ಇದರ ಪ್ರಕಾರ ಸಂಸತ್ತಿಗೆ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ನ ಅಡಿಯಲ್ಲಿ ಸಂವಿಧಾನವನ್ನ ತಿದ್ದುಪಡಿ ಮಾಡೋ ಅಧಿಕಾರ ಇದೆ, ನಿಜ. ಆದ್ರೆ ಸಂವಿಧಾನದ ಕೆಲವು ಮೂಲಭೂತ ಅಥವಾ ಅಡಿಪಾಯದ ಲಕ್ಷಣಗಳನ್ನ ಬದಲಾಯಿಸುವ ಅಥವಾ ನಾಶ ಮಾಡೋ ಅಧಿಕಾರ ಸಂಸತ್ತಿಗೆ ಇಲ್ಲ.
ಅಂದ್ರೆ ಸಂವಿಧಾನದ ಆತ್ಮವನ್ನೇ ಬದಲಾಯಿಸೋ ಹಾಗಿಲ್ಲ ಅಂತ.
ಹೌದು, ಅದೇ, ಅದರ ಮೂಲ ಸ್ತಂಭಗಳನ್ನ ಅಲುಗಾಡಿಸುವಂತಿಲ್ಲ.
ಹಾಗಾದ್ರೆ ಈ ಮೂಲಭೂತ ರಚನೆಯಲ್ಲಿ ಏನೇನು ಬರುತ್ತೆ? ಇದನ್ನ ಎಲ್ಲಾದರೂ ಲಿಸ್ಟ್ ಮಾಡಿದ್ದಾರಾ?
ಇಲ್ಲ, ಸಂವಿಧಾನದಲ್ಲಿ ಹಾಗೆ ಪಟ್ಟಿ ಮಾಡಿಲ್ಲ. ನ್ಯಾಯಾಲಯವೇ ಬೇರೆ ಬೇರೆ ಕೇಸುಗಳಲ್ಲಿ ಕಾಲಕಾಲಕ್ಕೆ ಇದರ ಅಂಶಗಳನ್ನ ಗುರುತಿಸುತ್ತಾ ಬಂದಿದೆ. ಕೆಲವು ಉದಾಹರಣೆಗಳನ್ನ ಹೇಳೋದಾದ್ರೆ, ಸಂವಿಧಾನದ ಶ್ರೇಷ್ಠತೆ, ಭಾರತದ ಸಾರ್ವಭೌಮತ್ವ, ಪ್ರಜಾಪ್ರಭುತ್ವ, ಗಣರಾಜ್ಯ ಸ್ವರೂಪ, ಸಂವಿಧಾನದ ಜಾತ್ಯತೀತ ತನ್ಮೆ, ಅಧಿಕಾರಗಳ ವಿಭಜನೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಒಕ್ಕೂಟ ವ್ಯವಸ್ಥೆ,
ಹ್ಮ್
ನ್ಯಾಯಾಂಗ ವಿಮರ್ಶೆ, ಜುಡಿಷಿಯಲ್ ರಿವ್ಯೂ, ಕಾನೂನಿನ ಆಡಳಿತ, ರೂಲ್ ಆಫ್ ಲಾ, ಸಮಾನತೆಯ ತತ್ವ, ವ್ಯಕ್ತಿ ಸ್ವಾತಂತ್ರ್ಯ, ಸಂಸದೀಯ ಪದ್ಧತಿ, ಸ್ವತಂತ್ರ ಚುನಾವಣೆಗಳು, ನ್ಯಾಯಾಂಗದ ಸ್ವಾತಂತ್ರ್ಯ, ಹೀಗೆ ಹಲವು ಅಂಶಗಳು.
ಹ್ಮ್ ಇದು ಒಂದು ರೀತಿ ಸಂವಿಧಾನದ ರಕ್ಷಾ ಕವಚ ಇದ್ದಾಗೆ.
ಖಂಡಿತ, ಸಂಸತ್ತಿನ ತಿದ್ದುಪಡಿ ಅಧಿಕಾರದ ಮೇಲೆ ನ್ಯಾಯಾಂಗದ ಒಂದು ಚೆಕ್ ಇದು.
ಇದಕ್ಕೆ ಇತ್ತೀಚಿನ ಉದಾಹರಣೆ ಏನಾದರೂ ಇದೆಯಾ? ಅಂದ್ರೆ ಸಂಸತ್ತು ಮಾಡಿದ ತಿದ್ದುಪಡಿಯನ್ನ ಕೋರ್ಟ್ ಈ ಮೂಲಭೂತ ರಚನೆ ಆಧಾರದ ಮೇಲೆ ಸ್ಟ್ರೈಕ್ ಡೌನ್ ಮಾಡಿದ್ದು?
ಹೌದು, ಖಂಡಿತ ಇದೆ. ತೊಂಬತ್ತೊಂಬತ್ತನೇ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹದಿನಾಲ್ಕು. ಇದು ನ್ಯಾಯಾಧೀಶರ ನೇಮಕಾತಿಗಾಗಿ ರಾಷ್ಟ್ರೀಯ ನ್ಯಾಯಾಂಗ ನೇಮಕಾತಿ ಆಯೋಗ ಎನ್ಜೆಎಸಿ ರಚನೆ ಮಾಡಿತ್ತು. ಹಳೆಯ ಕೊಲೀಜಿಯಂ ಪದ್ಧತಿಯನ್ನ ಬದಲಾಯಿಸೋ ಪ್ರಯತ್ನ.
ಹೌದು, ಅದರ ಬಗ್ಗೆ ಬಹಳ ಚರ್ಚೆಯಾಗಿತ್ತು.
ಆದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಸುಪ್ರೀಂ ಕೋರ್ಟ್ ಈ ತೊಂಬತ್ತೊಂಬತ್ತನೇ ತಿದ್ದುಪಡಿಯನ್ನ ಮತ್ತು ಎನ್ಜೆಎಸಿ ಕಾಯ್ದೆಯನ್ನ ಅಸಂವಿಧಾನಿಕ ಅಂತ ರದ್ದುಗೊಳಿಸಿತು. ಯಾಕೆಂದ್ರೆ ಎನ್ಜೆಎಸಿ ವ್ಯವಸ್ಥೆಯು ನ್ಯಾಯಾಂಗದ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತದೆ ಮತ್ತು ನ್ಯಾಯಾಂಗದ ಸ್ವಾತಂತ್ರ್ಯ ಅನ್ನೋದು ಸಂವಿಧಾನದ ಮೂಲಭೂತ ರಚನೆಯ ಭಾಗವಾಗಿದೆ ಅಂತ ಕೋರ್ಟ್ ಹೇಳಿತು.
ಓಹೋ, ಇದು ಮೂಲಭೂತ ರಚನೆ ಸಿದ್ಧಾಂತ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ.
ಹೌದು.
ಇದು ಬಹಳ ಕುತೂಹಲಕಾರಿ. ಅಂದ್ರೆ ಬದಲಾವಣೆಗೆ ಅವಕಾಶ ಇದೆ, ಆದರೆ ಮೂಲ ಸ್ವರೂಪವನ್ನ ಹಾಳು ಮಾಡೋ ಹಾಗಿಲ್ಲ. ಸರಿ, ಹಾಗಾದ್ರೆ ಈ ತಿದ್ದುಪಡಿ ಮಾಡುವ ಸರಿಯಾದ ಪ್ರಕ್ರಿಯೆ ಏನು? ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟರಲ್ಲೂ ಏನೇನು ಹಂತಗಳಿವೆ?
ಹೌದು, ಅದಕ್ಕೂ ಒಂದು ನಿರ್ದಿಷ್ಟ ವಿಧಾನ ಇದೆ. ಮುಖ್ಯವಾಗಿ ಈ ಹಂತಗಳು. ಮೊದಲಿಗೆ ಮಸೂದೆಯ ಮಂಡನೆ. ತಿದ್ದುಪಡಿ ಮಸೂದೆಯನ್ನ ಸಂಸತ್ತಿನ ಯಾವ ಸದನದಲ್ಲಿ ಬೇಕಾದ್ರೂ ಮಂಡಿಸ್ಬೋದು, ಲೋಕಸಭೆ ಅಥವಾ ರಾಜ್ಯಸಭೆ. ಮಂತ್ರಿಗಳು ಮಂಡಿಸ್ಬೋದು, ಖಾಸಗಿ ಸದಸ್ಯರು ಮಂಡಿಸ್ಬೋದು. ಆದ್ರೆ ರಾಜ್ಯ ವಿಧಾನಸಭೆಗಳಲ್ಲಿ ಮಂಡಿಸೋಕ್ಕಾಗಲ್ಲ.
ಸರಿ, ಸಂಸತ್ತಿನಲ್ಲೇ ಶುರುವಾಗಬೇಕು.
ಎರಡನೇದು ಪ್ರತಿ ಸದನದಲ್ಲೂ ಅಂಗೀಕಾರ.
ಮಸೂದೆ ಪ್ರತಿ ಸದನದಲ್ಲೂ ವಿಶೇಷ ಬಹುಮತದಿಂದ ಪಾಸಾಗ್ಬೇಕು. ಅಂದ್ರೆ ನಾವಾಗ್ಲೇ ಚರ್ಚಿಸಿದಂತೆ ಒಟ್ಟು ಸದಸ್ಯರ ಬಹುಮತ ಮತ್ತೆ ಹಾಜರಿದ್ದು ಮತ ಹಾಕೋವರಲ್ಲಿ ಮೂರು ಎರಡು ಬಹುಮತ.
ಎರಡು ಸದನಗಳಲ್ಲೂ ಅದೇ ಪ್ರೊಸೀಜರ್.
ಹೌದು. ಮೂರನೇದು ರಾಜ್ಯಗಳ ಅನುಮೋದನೆ. ಇದು ಎಲ್ಲ ತಿದ್ದುಪಡಿಗಳಿಗೂ ಬೇಕಿಲ್ಲ. ಕೇವಲ ಒಕ್ಕೂಟ ವ್ಯವಸ್ಥೆಗೆ ಸಂಬಂಧಪಟ್ಟ ವಿಷಯಗಳಾದ್ರೆ ಮಾತ್ರ ಸಂಸತ್ತಿನಲ್ಲಿ ಪಾಸ್ ಆದ್ಮೇಲೆ ಕನಿಷ್ಠ ಅರ್ಧದಷ್ಟು ರಾಜ್ಯಗಳ ವಿಧಾನಸಭೆಗಳು ಅದನ್ನ ಸರಳ ಬಹುಮತದಿಂದ ಒಪ್ಪಬೇಕು.
ಓಕೆ.
ನಾಲ್ಕನೇ ಹಂತ ರಾಷ್ಟ್ರಪತಿಗಳ ಒಪ್ಪಿಗೆ. ಹೀಗೆಲ್ಲ ಪಾಸ್ ಆದ್ಮೇಲೆ ಮಸೂದೆ ರಾಷ್ಟ್ರಪತಿಗಳ ಹತ್ರ ಹೋಗುತ್ತೆ. ಅವರು ಇದಕ್ಕೆ ಒಪ್ಪಿಗೆ ಕೊಡ್ಲೇಬೇಕು. ಇದನ್ನ ತಡೆಹಿಡಿಯೋಕೆ ಅಥವಾ ವಾಪಸ್ ಕಳಿಸೋಕೆ ಅವರಿಗೆ ಅಧಿಕಾರ ಇಲ್ಲ.
ಇಪ್ಪತ್ನಾಲ್ಕನೇ ತಿದ್ದುಪಡಿಯಿಂದ ಇದು ಕಡ್ಡಾಯ ಆಗಿದೆ ಅಲ್ವಾ?
ಹೌದು, ರಾಷ್ಟ್ರಪತಿಗಳ ಅಂಕಿತ ಸಿಕ್ಕಿದ ತಕ್ಷಣ ಆ ಮಸೂದೆ ಸಂವಿಧಾನ ತಿದ್ದುಪಡಿ ಕಾಯ್ದೆ ಆಗಿ ಜಾರಿಗೆ ಬರುತ್ತೆ ಅಷ್ಟೇ.
ಧನ್ಯವಾದಗಳು. ಪ್ರಕ್ರಿಯೆ ಸ್ಪಷ್ಟವಾಯಿತು. ಹಾಗಾದ್ರೆ ಇವತ್ತಿನ ನಮ್ಮ ಈ ಇಡೀ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ಯಾವ ಪ್ರಮುಖ ಅಂಶಗಳನ್ನ ನಾವು ನೆನಪಲ್ಲಿಟ್ಕೋಬೇಕು?
ಖಂಡಿತ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಒಂದು, ನಮ್ಮ ಸಂವಿಧಾನ ಸ್ಥಿರವಾದರೂ ಅದು ಜೀವಂತ ದಾಖಲೆ. ತಿದ್ದುಪಡಿಗಳು ಅದರ ಈ ಗುಣವನ್ನ ಕಾಪಾಡ್ಕೊಂಡ್ ಬಂದಿವೆ. ಎರಡು, ತಿದ್ದುಪಡಿ ಪ್ರಕ್ರಿಯೆಯಲ್ಲಿ ನಮ್ಯತೆ ಮತ್ತು ಬಿಗಿತನ ಎರಡೂ ಇದೆ. ವಿಷಯದ ಪ್ರಾಮುಖ್ಯತೆಗೆ ತಕ್ಕಂತೆ ವಿಧಾನ ಬದಲಾಗುತ್ತೆ. ಮೂರು, ಮೂಲಭೂತ ರಚನೆ ಸಿದ್ಧಾಂತ ಸಂಸತ್ತಿನ ಅಧಿಕಾರಕ್ಕೆ ಒಂದು ಲಕ್ಷ್ಮಣರೇಖೆ ಇದ್ದಾಗೆ. ಇದು ಸಂವಿಧಾನದ ಮೂಲ ಆಶಯಗಳನ್ನ ರಕ್ಷಿಸುತ್ತೆ. ನಾಲ್ಕು, ಇಲ್ಲಿಯವರೆಗೆ ಆಗಿರುವ ನೂರ ಆರು ತಿದ್ದುಪಡಿಗಳು ನಮ್ಮ ದೇಶದ ಸಾಮಾಜಿಕ, ರಾಜಕೀಯ, ಆರ್ಥಿಕ ಪಯಣವನ್ನ, ನಾವೆದುರಿಸಿದ ಸವಾಲುಗಳನ್ನ ಮತ್ತು ನಮ್ಮ ಪ್ರಜಾಪ್ರಭುತ್ವದ ವಿಕಾಸವನ್ನ ಪ್ರತಿಬಿಂಬಿಸುತ್ತವೆ.
ಅತ್ಯುತ್ತಮ ಸಾರಾಂಶ. ನಿಜಕ್ಕೂ ಭಾರತದಂತಹ ವೈವಿಧ್ಯಮಯ ದೇಶದಲ್ಲಿ ಸಂವಿಧಾನದ ಸ್ಥಿರತೆ ಮತ್ತು ಅದರ ಹೊಂದಿಕೊಳ್ಳುವ ಸಾಮರ್ಥ್ಯದ ನಡುವೆ ಸಮತೋಲನ ಸಾಧಿಸೋದು ಒಂದು ನಿರಂತರ ಪ್ರಯತ್ನ. ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಯೋಚಿಸ್ಲಿಕ್ಕೆ ಇಲ್ಲೊಂದು ಪ್ರಶ್ನೆ. ಈಗ ನಾವು ತಂತ್ರಜ್ಞಾನದ ಯುಗದಲ್ಲಿದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕ್ಲೈಮೇಟ್ ಚೇಂಜ್, ಬದಲಾಗುತ್ತಿರುವ ಜಾಗತಿಕ ಸನ್ನಿವೇಶಗಳು. ಇಂತಹ ಹೊಸ ಸವಾಲುಗಳು ಭವಿಷ್ಯದಲ್ಲಿ ನಮ್ಮ ಸಂವಿಧಾನಕ್ಕೆ ಇನ್ನೂ ಹೆಚ್ಚಿನ ತಿದ್ದುಪಡಿಗಳನ್ನು ತರಬೇಕಾದ ಅಗತ್ಯವನ್ನು ಸೃಷ್ಟಿಸಬಹುದಾ? ಈ ಹೊಸ ಸವಾಲುಗಳನ್ನು ಎದುರಿಸಲು ನಮ್ಮ ಸಂವಿಧಾನ ಹೇಗೆ ಸಜ್ಜಾಗಬಹುದು? ಇದರ ಬಗ್ಗೆ ಯೋಚಿಸಿ. ಇವತ್ತಿನ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ನನಗೂ ಸಂತೋಷವಾಯಿತು. ಧನ್ಯವಾದಗಳು.